ಕಡಂಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ 9ನೇ ವರ್ಷದ ಕೆಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕೊಡಗು ರಾಯಲ್ ತಂಡ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ಜಿಯನ್ ತಂಡ ರನ್ನರ್ ಅಪ್ ಪ್ರಶಸ್ತಿಗೆ ತೃಪ್ತಿಪಟ್ಟುಕೊಂಡಿತ್ತು. ಕೋಡಿರ ಡಾಲಿ ಬ್ಯಾಟಿಂಗ್ ಮಾಡುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದ್ದರು. 4 ದಿನಗಳ ಕಾಲ ಬಲಿಷ್ಠ ತಂಡಗಳ ನಡುವೆ ಗೆಲುವಿಗಾಗಿ ಪೈಪೋಟಿ ನಡೆದು ಕೊಡಗು ರಾಯಲ್ ಮತ್ತು ಜಿಯನ್ ತಂಡಗಳು ಫೈನಲ್ ಪ್ರವೇಶಿಸಿತು. ಮೊದಲು ಬ್ಯಾಟಿಂಗ್ ಮಾಡಿದ ಜಿಯಾನ್ ತಂಡ 5 ಓವರ್ನಲ್ಲಿ 41 ರನ್ ಕಲೆ ಹಾಕಿತ್ತು. ಗುರಿ ಬೆನ್ನಟ್ಟಿದ ಕೊಡಗು ರಾಯಲ್ಸ್ ಇನ್ನೂ 19 ಎಸೆತಗಳು ಬಾಕಿ ಇರುವಾಗಲೇ ಗೆದ್ದು ಬೀಗಿತ್ತು. ತೃತೀಯ ಸ್ಥಾನವನ್ನು ಎಆರ್ ಫ್ರೆಂಡ್ಸ್ ಮತ್ತು ನಾಲ್ಕನೇ ಸ್ಥಾನವನ್ನು ಲೈಟಿಂಗ್ ಲೆಜೆಂಡ್ ತಂಡ ಪಡೆದುಕೊಂಡಿತು. ಕೊಡಗು ರಾಯಲ್ ತಂಡದ ಆಸ್ಕರ್ಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿ, ಸರಣಿ ಶ್ರೇಷ್ಠ ನೌಶಾದ್, ಉದಯೋನ್ಮುಖ ಆಟಗಾರ ಅಜ್ಮಲ್, ಬೆಸ್ಟ್ ಕ್ಯಾಚ್ ಯೂನಸ್, ಉತ್ತಮ ದಾಳಿಗಾರ ಆಸ್ಕರ್ ಹಾಗೂ ಶಿಸ್ತಿನ ತಂಡವಾಗಿ ಮೈಟಿ ಪ್ರಶಸ್ತಿ ಪಡೆದುಕೊಂಡಿತು. ತಂಡದ ಮಾಲೀಕರ ಓಟದ ಸ್ಪರ್ಧೆಯಲ್ಲಿ ಕಡಿಯತ್ನಾಡು ವಾರಿಯರ್ಸ್ನ ರಕ್ಷಿತ್ ಕುಟ್ಟಪ್ಪ ಮೊದಲ ಸ್ಥಾನ ಪಡೆದರು. ವೇದಿಕೆಯಲ್ಲಿ ಪ್ರಮುಖರಾದ ನಬ್ಯಪಂಡ ಮಣಿ ಅಯ್ಯಮ್ಮ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕಿರಣ್ ಕಾರ್ಯಪ್ಪ, ಇಸ್ಮಾಯಿಲ್ ನಾಪೋಕ್ಲು, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತಿತರರು ಇದ್ದರು.
ಬರೀ ಮುಸ್ಲಿಮರೇ ಆಡ್ತಾ ಇದ್ದಾರೆ ಅಂತ ಇಲ್ಲ. ಇಲ್ಲಿ ನಾನು ನೋಡುವಾಗ ಇಲ್ಲಿ ಹಿಂದೂಗಳು ಸಹ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಇದರಿಂದ ಏನಾಗುತ್ತೆ, ನಮ್ಮ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ಯಾವುದೇ ಒಂದು ಒಡಕಿರುವುದಿಲ್ಲ, ನಾವೆಲ್ಲ ಒಂದಾಗಿದ್ದೀವಿ ಅಂತ ಸಂದೇಶವನ್ನು ಇಲ್ಲಿ ಸಾರ್ತಾ ಇದ್ದಾರೆ. ಅದರಿಂದ ನಾನು ಇದರ ಬಗ್ಗೆ ಹೆಚ್ಚಿಗೆ ಮಾತಾಡಲು ಇಷ್ಟಪಡುವುದಿಲ್ಲ. ಹೀಗೆ ನೀವು ಇದರ ಪಂದ್ಯವನ್ನು ಹೀಗೆ 9 ವರ್ಷ ಅಲ್ಲ, ಇನ್ನು ನೀವೆಲ್ಲ ಯುವಕರಿದ್ದೀರಾ, ಸುಮಾರು ವರ್ಷ, ಇನ್ನು 50 ವರ್ಷ, 100 ವರ್ಷ ಆಗ್ಬೋದು. ಹೀಗೆ ನಡೆಸ್ಕೊಂಡು ಹೋಗಿ, ಇದನ್ನು ಮಧ್ಯದಲ್ಲಿ ನಿಲ್ಲಿಸೋದು ಬೇಡಿ. ನಿಮಗೆ ಎಲ್ಲ ದೇವರು ನಿಮಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ನಿಮ್ಮನ್ನು ಒಳ್ಳೆಯದ ಮಾಡಲಿ ಅಂತ ಹೇಳಿ ನಾನು ಈ ಸಭೆಯನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್.
ವೀಕ್ಷಕ ವರದಿ ನೌಫಲ್ ಕಡಂಗ.